ಹ್ಮ್ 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 ನನ್ ಬಿಟ್ಟೋಗ್ಯವ್ರೆ. ನೆನ್ನೆ ದಿನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು, ಈಗ ಬಿಟ್ಟು ಅದೇ ಹೋಗ್ಯವ್ರೆ. ಬೆಳಗಿನ ಜಾವಕ್ಕೆ ಎದ್ದು ನಾನು ಸ್ಕೂಲ್ಗೂ ಹೋಗಲ್ಲ, ಎಲ್ಗೂ ಹೋಗಲ್ಲ. ಪಾಪ ಮಂಜ, ಇದ್ಯಾಕಲ್ಲ ಹಿಂಗಳತ್ತ ಕುಕೊಂಡಿದ್ಯಾ? ಪಾಪಲೇ, ಏ ಮಂಜ, ಯಾಕಪ್ಪ? ತಾತ ನೋಡ್ತಾತ, ಮತ್ತೆ ಅಮ್ಮ ಏನೋ ಅಜ್ಜಿನೂ ನನ್ನ ಹಬ್ಬನ್ನೇ ಬಿಟ್ಟು ಅದೇ ಹೋಗ್ಯವ್ರೆ. ಬೆಳಗಿನ ಜಾವಕ್ಕೆ ಎದ್ದು ಅದೆಲ್ಲ ಗೌಡಿಗೆರ್ಗೆ ಹೋಗ್ತೀವಿ, ದೇವ್ರಿಗೆ ಹೋಗ್ತೀವಿ ಅಂತ ಹೇಳಿ ಅದೇ ಹೋಗ್ಯವ್ರೆ. ನೆನೆ ನಿಮ್ ಬೈನಾಗ ನಿನ್ನು ಕರ್ಕೊಂಡು ಹೋಗ್ತೀವಿ, ಎದ್ದ ದಾಸ್ಕೆಲೆ ಎದ್ದು ಹೋಗೋಣ ಅಂತ ಹೇಳಿರು. ಯಮ್ಮ ನಾನು ನೀರು ಒಯ್ಕೊಂಬ ಕಣಮ್ಮ ರಾತ್ರಿಕೇನಂತ ಹೇಳಿದ್ರೆ, ಬೇಡ ಬೇಡ ಸೊಳೆ ಯಾಕೈತೆ, ನೀನ್ ಎದ್ದಾಗ ನೀರು ಒಯ್ಕೊಂಬಂತೆ ಅಂತ ಹೇಳಿ ಅವ್ರಿಬ್ರೇನ ವಾಲ್ಟು ರೆಡಿಯಾಗಿ ಹೋಗ್ಯವ್ರೆ. ನಂದು ಕರ್ಕೊಂಡು ಹೋಗ್ಬೇಕಾಯ್ತು, ಅಮ್ಮಯ್ಯರು ಕರ್ಕೊಂಡು ಹೋಗಿಲ್ಲ. ನಾನು ಸ್ಕೂಲ್ಗೂ ಹೋಗಲ್ಲ, ಎಲ್ಗೂ ಹೋಗಲ್ಲ, ಹೋಗು. ಸುಳ್ಳು ಸುಳ್ಳು ಯಾಕೆ ಹೇಳ್ಬೇಕಾಗಿತ್ತು? ಲೇ ಲೇ ಪಾಪ ಮಂಜಣ್ಣ, ಯಾಕಲ್ಲ ಅಳ್ತೀಯ ಸುಮ್ಕಿರ್ಲ? ಅಯ್ಯ ನಿನ್ನ ಹೋದ್ರು ಅಕ್ಕರ್ ಸುಮ್ಕಿರ, ಇಂಥವ್ ಕೆಲ ಅಳ್ತಾ ಕುಕೊಂಡ್ರೆ ಹಾಕೈತೇನಲ್ಲ. ಹಾ, ನಾನು ನೀನು ಇನ್ನೊಂದ್ ಎಲ್ಗಾನ ಟೂರ್ಗೆ ಹೋಗಣ ಸುಮ್ಕಿರು. ಹಾ, ದೂರ ಟೂರ್ ಹೋಗೋಣ. ಆ ಮೊನ್ನೆಲ್ಲನ ಟೂರ್ ಹೋಗಿ ಬೈದ್ಯಾರಲ್ಲ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ತಿರ್ಗಾ ವ್ಯಾತಪದು, ಮುರುಡೇಶ್ವರ ಅಲ್ಲೆಲ್ಲ ಟೂರ್ ಹೋಗಿ ಬೈಜ, ತಿರ್ಗಾ ಹೋಗಕ್ಕಾಯ್ಸೇನೆ ನಿನಗೆ? ನಾನು ನೀನು ಇವ್ರು ಯಾರು ನೋಡಲ್ಲ ಜಾಕ್ ಹೋಗನ್ ಸುಮ್ಕಿರು. ಹ್ಞೂ ಬೋಲ್, ನೀನು ಹೋಗ್ತೆ, ಎಲ್ಲಿ ಹೋಗ್ತೆ ಟೂರ್ ನೀನು? ಬರೇ ಮಂತಕ್ಕೂ ಹೊಲ್ತಕ್ಕೂ ಎಮ್ಮೆ ಕೊಟ್ಟು ಹಿಡ್ಕೊಂಡು ಓಡಾಡ್ತಿರ್ತೀಯ, ಟೂರ್ ಹೋಗ್ತೀನಿ ಅಂತ ಹೇಳ್ತ. ಎಲ್ಲೂ ಹೋಗಲ್ಲ ನೀನ್, ಸುಮ್ಕಿರ್ತ, ಸುಳ್ಳು ಸುಳ್ಳು ಹೇಳ್ತ ನೀನು. ಓ ನಂಗೇನ್ ಗೊತ್ತಿಲ್ವಾ? ನಾನ್ ಸಣ್ಣ ಹುಡುಗನಿಂದ ನೋಡ್ತಾ ಇದ್ದೀನಿ. ಹೊಲ ಮನೆ ಹೊಲ ಮನೆ ಬಿಟ್ರಿ ನೆಲ್ಗೋ ಇಜ್ಜ. ಮಂಗಳವಾರ ಶಾಂತಿಗೆ ಸಿರಾಕ್ ಹೋಗ್ತೀಯ ಅಷ್ಟೇನ? ಸಿರಾ ಕರ್ಕೊಂಡು ಹೋಗ್ತೇನೆ ನನ್ನ. ಈಗಲೇ ಪಾಪ ಹಂಗೆ ಮಾಡ್ತೀನಿ ಸುಮ್ಕಿರ್ಲ. ಒಂದ್ ಒಂದೆರಡು ಕಾಯಿ ಇದಾವ ತೆಂಗಿನಕಾಯಿ, ಮಂಗಳವಾರ ಹೆಂಗೋ ಸಂತಿ ತಗೊಬೇಕು. ನಾನು ನೀನು ಇಬ್ರು ಸಂತ್ಗೆ ಹೋಗೋಣ ಸುಮ್ಕಿರು. ಹ್ಮ್ ಏನಿಲ್ಲ, ಮೇಷ್ಟ್ರು ಏರಿಕ್ತಾರೆ, ಸ್ಕೂಲ್ಗೆ ಹೋಗೋದ್ ಬೇಡವೆ ಮಂಗಳವಾರ? ಇವ್ ಅಜ್ಜನ್ ಜೊತೆ ಸಂತಿಗೆ ಹೋಗ್ಬೇಕಂತಿ. ಇಲ್ಲ ಒಳ್ಳೆ ಕತ್ತಿ ಆತರಲ್ಲ ಮಂಜ ನಿಂದು. ನೀನು ಮಂಗಳ ಸಂತಿ ಕರ್ಕೊಂಡು ಹೋಗ್ತೀನಿ ಕಣಲ್ಲ ಅಂತಂದ್ರೆ, ಇಲ್ಲ ನನಗೆ ಸ್ಕೂಲ್ ಐತೆ ಮೇಷ್ಟ್ರು ಏರಿಕ್ತಾರೆ ಅಂಶ. ಏನ್ ಮಾಡೋಣಪ್ಪ ನಾನು? ಹಾ, ನೀ ಒಳ್ಳೆ ತರಲೆ ನನ್ನ ಮಗ ಐತೆ ಕಳ್ಳ ನೀನು. ಏನು ಬೇಡ ಬಿಡು, ನೀನು ಸಂತು ಕರ್ಕೊಂಡು ಹೋಗಬೇಡ, ಏನು ಬೇಡ. ಓ ನಾನು ಎಲ್ಗೂ ಹೋಗಲ್ಲ, ಸ್ಕೂಲ್ಗೂ ಹೋಗಲ್ಲ, ಎಲ್ಗೂ ಹೋಗಲ್ಲ. ಓ ಮತ್ತೆಗೆ ಬಿದ್ದಿರ್ತೀನಿ ಬಿಡು, ನೀವೇ ಎಲ್ಲ ನೋಡ್ಕೊಂಬರ್ರಿ. ಏಯ್ ರೇಗಿಸ್ಬಿಟ್ರೆ ನೋಡಿ ಆತ ಆತಾನೆ ಹಸ್ತು ಬಿಡ್ತೀನಿ. ಅವತಾರ ಆಡ್ತೀಯ ಅವತಾರನ? ಆ ಮೊನ್ನೆಲ್ಲ ಟೂರ್ ಹೋಗಿ ಬಂದೇವ್ರಿ, ತಿರ್ಗಾಲೆ ಅವ್ರ ಅಮ್ಮನ ಚಾರ್ಗಿ ಹಿಡ್ಕೊಂಡು ಎಲ್ಗ ಓಡ ಹೋಗಿ ನಿಂತವ್ರಿ. ಯಾಕೆ ನೀನ್ ಏನು ಓದ್ಕೊಂಬಂದ್ರು ಬರ್ಕೊಂಬಂದ ಮೇಲೆ ಗೀಲಿಲ್ವೇನು? ತನ್ ನಡಿ, ಮೇಸು ತಕ್ ಬರ್ತೀನಿ ಇವತ್ತು. ಮೇಸು ತಕ್ ಬಂದು ಈಗ ಸಹ ಯಾರನ್ನ ಎಲ್ಗನ ಹೊಲ್ಟಿ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಿಂದೋಡ್ತಾನೆ ಅಂತ ಮೇಸಿಗೆ ಬರ್ತೀನಿ. ಎರಡು ಏರಿಕೆ ಬಿಡ್ಲಿ. ಹೋಗ್ಲಿ ಪಾಪ, ಹೋಗ್ಲಿ ಪಾಪ, ಸಣ್ಣ ಹುಡ್ಗ ಅಂತ ನಾನು ಸುಮ್ಮನೆ ಇದ್ರೆ ನಿನ್ ತಿಕ್ ಮ್ಯಾಕೋತಲ್ಲ ಯಾಕನ? ಹಾ, ಹೋಗ ಮಕ ತೊಳ್ಕೊಂಡು ಅಡಿಗೆ ಮಾಡಿಕ್ಯಾರನ ಉಂಡು ಸ್ಕೂಲ್ಗೆ ಹೋಗ. ಅವತಾರ್ಗಳನ್ನ ಆಡ್ತಾನ ಅವತಾರ್ಗಳನ್ನ. ಓ ಬಿಡು, ಹೋಗ್ತೀನಿ ಸ್ಕೂಲ್ಗೆ, ಮೇಸು ತಕ್ಕೆಂ ಬರ್ಬೇಡ. ಓ ಎಲ್ಲರೂ ಬೈಯರೇ ಆದ್ರು ನನ್ನ. ಹ್ಮ್ ಹೋಗ್ತೀನಿ ಬಿಡು ಸ್ಕೂಲ್ಗೆ. ಅಚ್ಚೆ ನಿಮ್ಮನೆಗೂ ಹಿಂಗೆ ಹುಡುಗರು ನೀ ಒಳ್ಳೆ ಕೋತಿ ಅವತಾರ ಆಡ್ತಾವ ಹಂಗೇನ? ಹೇಳ್ದ್ರ ಮಾತೇ ಕೇಳಲ್ಲ. ಇವಕ್ಕೆ ಒಂದಿಟ್ಟು ಭಯ ಭಕ್ತಿ ಕಮ್ಮಿ ಆಗಿಬಿಟ್ಟೈತಿ ನಡುವೆ. ಹಾ, ಎರಡೆರಡು ತಾಕಿಸ್ತಿರ್ಬೇಕು ಕುಂಡಿ ಮ್ಯಾಕೆ. ಏನೇ ಕೆಂಪಕ್ಕ, ಏ ಸೀಟ್ ಸಿಗುಲ್ಲದಕ್ಕೂ ಅದಕ್ಕೂ ಹಿಂದ್ಲು ಸೀಟ್ನ ಕುಕೊಂಡು ಆ ಬಸ್ ಏನ್ ಕುಲ್ಕಿದ್ದು ಕುಲ್ಕಿದ್ದೇನ ದಡ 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 ಅಂತಾನ. ಹಾ, ಸಾಕಾದಂಗ ಆತ್ ಕಣಮ್ಮ. ಆ ಸಿರಾದಿಂದ ತುಮಕೂರಿಗೆ ಬರುವಾಗ ಹಂಗೇನ ಜರ್ರ ಬಂದ್ರು, ಇತ್ಲಿಂದ ಇತ್ತ ಸಾಕಾದಂಗ ಆತ್ ಕಣೆ ಅಮ್ಮಣ್ಣಿ. ಅಲ್ಕಂಡ್ ಪುಟ್ರಂಗಜ್ಜಿ, ಬಸ್ಗಳೇನ್ ಮಸ್ತಾಗಿ ಓಡಾಡ್ತಾವ ಇಲ್ಲಿಗೆ. ಈ ಗೌಡ್ಗೇರಿಗೆ ತುಮಕೂರಿಂದ ಸೀದಾ ಇಲ್ಲಿಗೆ ಇದಾವ ಕುಣಗಲ್ ಮೇಲೆ ಅಲ್ವೇ? ಏನಂತ ತಡವು ಆಗ್ಲಿಲ್ಲ, ರಾಪ್ನೆ ಬಂದ್ವಿ. ಹೂ ಕಣ್ ಕೆಂಪಕ್ಕೋ. ಹ್ಞೂ, ಏನಂದ್ರೆ ಅಮಾವಾಸ್ಯೆ ಪೌರ್ಣಮಿ ದಿನ ಭಾನುವಾರ ಜನ ಜಾಸ್ತಿ ಅಂತಿಲ್ಲಿ. ಹ್ಞೂ, ಈಗ ನಿಂತ್ಕೊಂಡು ಮಾತಾಡಿದ್ರೆ ಬಿಸ್ಲಾಗ್ತೈತಿ. ಬಿಸ್ಲಾದ್ಮೇಲೆ ಅಲ್ಲಿ ತಿರ್ಗಾ ಒಳಗೆ ಸಾಲ್ನ ನಿಂತ್ಕೋಬೇಕಂತೆ, ಕ್ಯೂಗೆ ಕ್ಯೂನ ಏನೋ ಐತಂತ ಅಲ್ಲಿ ಜಾಸ್ತಿ ಜನ ಇರ್ತಾರಂತೆ. ನಡೀರಿ ಹೋಗೋಣ. ಏ ಸುಶೀಲಮ್ಮ, ನೋಡಿ ಇಲ್ಲಿ ಅಂಗಡಿ ಪಂಗಡಿಗಳೆಲ್ಲ ಜೋರಾಗಿದ್ದಾವ್ ಕಣೆ. ನಾನೇನು ಇರಲ್ಲ ಅನ್ಕೊಂಡಿದ್ದೆ, ನೋಡ್ತಾ ಇದ್ರ ಒಳ್ಳೆ ಜಾತ್ರೆ ಆದಂಗ ಐತೆ ಹಂಗೇನ. ಜನ ಬಲ್ ಬರ್ತಾರಮ್ಮ ಇಲ್ಗುನು. ಓಹೋ ನೋಡ್ಚೆ ಯೋಸ ಒಂದು ಅಂಗಡಿಗಳ ಅದರಲ್ಲಿ ನೀನ್ ಯಾತು ಖಾರಪುರಿಯಿಂದ ಹಿಡಿದು ದೀಪಲೆ ಕಂಬ, ಪಂಚಲೋಹದವು, ಹಾ ಬಟ್ಟೆ ಬರೆ, ಹುಡುಗರು ಆಡಕು ತಿರ್ಗವೇ ಆಗ್ತವೆ ನೋಡು. ಇವೆಲ್ಲ ಮೇಕಪ್ ಐಟಮ್ಗಳೆಲ್ಲ ಸಿಗ್ತಾವೆಲ್ಲ ಮಣ್ಣಿ. ಅಬ್ಬಾ. ಹ್ಞೂ ನಡಿಗ ದೇವಸ್ಥಾನಕ್ಕೆ ಹೋಗಿ ಮೊದಲು ದರ್ಶನ ಮಾಡ್ಕೊಂಡ್ಬಂದು ಆಮೇಲೆ ನಾವು ಯಾತನ ತಾಮಂಗಿರ್ ತಾಮನ. ಅಕೋ ಇಲ್ಲೂ ಫೇಮಸ್ ಆಗ್ಬಿಟ್ಟೈತಿ. ಹ್ಞೂ, ಈ ಈ ನಾನು ಯಾರನ್ನ ಕೇಳ್ತಾ ಇದ್ದೆ, ಅವ್ರು ಹೇಳ್ತಿದ್ರು ಈ ಫ್ರೀ ಬಸ್ ಬಿಟ್ಟದ್ಗಿಂದನು ಜಾಸ್ತಿ ಜನ ಇಲ್ಲಿಗೆ ಬರಕ್ ನಿಂತವ್ರಂತೆ. ಹ್ಞೂ, ಏನೋ ತಾಯಿ ತಕ್ಕ ಶಕ್ತಿ ಐತೇನೋ, ಬಂದು ಬಂದು ಹೋಗ್ಕರಿ. ನಾವು ಬಂದಿದೀವಿ, ಬರ್ರಿ ನೋಡ್ಕೊಂಡು ಹೋಗೋಣ. ಏಯ್ ಏ ಸುಶೀಲಮ್ಮ, ನೋಡ್ಕೊಂಡು ಹೋಗೋದು ಅನ್ಬಾರ್ದು, ದರ್ಶನ ಮಾಡ್ಕೊಂಡು ಹೋಗೋಣ ತಾಯಿ ನಮ್ಮವ್ವ ಚಾಮುಂಡೇಶ್ವರಿನ. ನಡೀರಿ. ಆ.
ಅಮ್ಮಣ್ಣಿ, ಪ್ರಮೀಳಮ್ಮ, ಇದೆ ಅಲ್ವೇನೆ ದೇವಸ್ಥಾನ? ಆ, ಚಂದಕ್ಕೆ ಐತ್ ಕಣೆ ಅಮ್ಮಣ್ಣಿ. ನೋಡಿ, ಹೊಸೊಂದು ಕಾಯಿ ಕಟ್ಟವ್ರಿ ಹಂಗಂತಿದ್ಲಲ್ಲಿ ಊರಾಗೆ. ಹ್ಮ್ ಮಲ್ಲಮ್ಮ ಕಾಯಿಗಳು ಬೋಲ ಇದಾವ್ ಕಣಜ್ಜಿ. ಆ, ವಾರ ವಾರ ಬಂದವ್ರು ಏಳು ವಾರ ಒಂದೊಂದು ಕಾಯಿ ಕಟ್ಟೋಗ್ಬೇಕು, ನಾವು ಒಂದ್ ಕಂಡಿದ್ದೆಲ್ಲ ಹಾಕೈತಿ ಅಂತಾನ. ನೋಡಿ, ಯೋಸೊಂದು ಕಟ್ಟವ್ರ ಹಂಗೇನ. ಏ ಅಮ್ಮಣ್ಣಿ, ಸುಶೀಲಮ್ಮ, ನೀನು ಒಂದು ಕಟ್ಟಮ್ಮ, ಆಮೇಲೆ ಒಳ್ಳೇದಾಗ್ಲಿ. ಹಾ ಅತೆ, ಮೊದ್ಲು ದರ್ಶನ ಮಾಡ್ಕೊಂಡ್ ಬರ್ಬೇಕು. ಆ, ಜನ ಜಾಸ್ತಿ ಆಗ್ತಾ ಇದಾರೆ ಅಂತ ಮೈಕ್ನಾಗ ಅನೌನ್ಸ್ ಮಾಡ್ತಾ ಇದಾರೆ. ಅಲ್ಲಿ ದರ್ಶನ ಮಾಡ್ಕೊಂಡು ಬರೀ. ಮೊದ್ಲು ಕ್ಯೂ ಕ್ಯೂ ನಿಂತ್ಕೊಂಬನ್ ಹೋಗಿ, ಆಮೇಲೆ ದರ್ಶನ ಮಾಡ್ಕೊಂಬಂದು ಈ ಬಸವಣ್ಣ ಕೈ ಮುಗ್ದು ಇಲ್ಲಿ ಕಾಯಿ ಕಟ್ಟಿ ನೀರು ಇಸ್ಕೊಂಡು ಹೋಗೋಣ ಬರ್ರಿ. ಓ ಓ ಆತ್ ನಡಿಯಮ್ಮ, ಹಂಗೆ ಮಾಡ ಈಗೇನು. ಓಹೋ ಪ್ರೋಮಿಳಮ್ಮ, ಜನ ಅಂದ್ರು ಜನ ಕಣಮ್ಮ. ಇಲ್ಲೆಲ್ಲ ತಿರ್ಗಾಡ್ಕೊಂಡು ಹೋಗ್ಬೇಕಾದ್ರೆ ನಮ್ಗೆ ಅರ್ಧ ಮುಕ್ಕಾಲು ಗಂಟೆ ಆಕೈತಿ. ನಾನು ಆ ದೇವಸ್ಥಾನದ ಮೊದಲ ಒಂದೇ ಒಂದು ದಾರಿ ಇತ್ತಲ್ಲ, ಅಲ್ಲಾಸಿನೇ ಹೋಗ್ಬೋದು ಅನ್ಕೊಂಡಿದ್ದೆ ಕಣಮ್ಮ. ಹ್ಮ್ ಬೋಲ್ ಜನ ಇದ್ದಾರೆ. ಈ ಅಮ್ಮಣ್ಣಿ, ಇನ್ನೊಂದು ಹೇಳ್ತಿದ್ರು ಕಣೆ, ಒಂದು ವರ್ಷದ ಮ ಒಳಗೊಳ ಮಕ್ಕಳಿದ್ರೆ ರಪ್ಪನ್ ಬಿಡ್ತಾರಂತೆ. ಹ್ಮ್, ನಮ್ಗೆ ಯಾರು ಇಲ್ಲ ಅಂತ ಮಕ್ಕಳು, ನಾವೀಗಿಲ್ಲ ಆಸಿನ ಸುತ್ತಾಡ್ಕೊಂಡೆ ಹೋಗ್ಬೇಕು. ಬೋಲ್ ಜನ ಇದಾರೆ ಕಣೆ ಅಮ್ಮಣ್ಣಿ. ಏ ಪುಟ್ರಂಗಜ್ಜೆ, ಹಂಗ್ಯಾಕ್ ಅನ್ಕಂತೀಯ? ಸುಮ್ಕಿರು. ದೇವಸ್ಥಾನಕ್ ಬಂದಿದೀವಿ ಅಂದ್ರ ಒಟ್ಟು ತಡವಾದ್ರ ಆಗ್ಲಿ, ತಾಯಿ ದರ್ಶನ ಮಾಡ್ಕೊಂಡು ಹೋಗೋಣ. ಆ, ನಡಿ ನಡಿ ಮುಂದ್ಕೆ. ಏ ಅಮ್ಮಣ್ಣೆ, ಸುಶೀಲಮ್ಮ, ನಡಿ ನಡಿ ಮುಂದ್ಕೆ ಹೋಗೋಣ. ಏ ಅಮ್ಮಣ್ಣಿ, ಸುಶೀಲಮ್ಮ, ಎಲ್ಲ ನಿಮ್ಮ ಅತ್ತೆ ಪುಟ್ರಂಗಜ್ಜಿನೂ ಸವಿತಮ್ಮ ಪ್ರಮೀಳಮ್ಮ ಎಲ್ಲಿ ಹೋದ್ರು? ಏ ಕೆಂಪಜ್ಜೆ, ಅವ್ರ ಆಲೆ ದರ್ಶನ ಮಾಡ್ಕೊಂಡು ಮುಂದ್ಕೋಯವ್ರೆ. ಬಾ, ಆ, ನೀನು ಇಲ್ಲೇ ನಿಂತ್ಕೊಂಡಿದ್ದೆ, ಬಾ, ನಾವು ಅಲ್ಲಿ ಹೋಗ್ ದರ್ಶನ ಮಾಡ್ಕೊಂಡು ಹೊರಗೆ ಹೋಗೋಣ ಬಾ. ಶೇ, ಇವಾಗ ನಮ್ಮ ಹಿಂದೆ ಮುಂದಿದ್ದರು ಅಲ್ಲಿನ ಮುಂದ್ಕೋದ್ರೆ ಅವರು. ನಡಿಯಮ್ಮ ನಡಿಯಮ್ಮ, ಹಂಗಾರೆ ನಾವು ಹೋಗೋಣ. ರಾಮ್ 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 ರಾಮ್, ಅದೇನ್ ಜನ, ಏನ್ ಕತೆ? ಹಾ, ಎಲ್ಲಿಂದ ಎಲ್ಲಿ ಹೋದ್ರು ಜನ ಬತ್. ಈ ಕಡೆ ಮಂಡ್ಯ, ಮದ್ದೂರು, ಮೈಸೂರು ಈ ಕಡೆ ಜನಗಳು ಜಾಸ್ತಿ ಕಡೆ ಅಮ್ಮಣ್ಣಿ, ಅಲ್ವೇ? ನಮ್ ಕಡೆರು ಬರ್ತಾರೆ, ತುಮಕೂರ್ನರು, ಕುಣಗಲ್ನರು, ಈ ಕಡೆ ಸಿರಾದಿಂದ ಎಲ್ಲ ಬರ್ತಾರೆ. ಈ ಕಡೆಗೂ ಜನ ಬರ್ತಾರೆ. ಅದಕ್ಕೆ ಕಣಮ್ಮ ಬೋಲ್ ಜನ ಇಲ್ಲಿ. ಹ್ಮ್ ನೂಕ್ ನೂಕ್ಲು ಹಂಗೇನ. ಏ ನೀನು ಮತ್ತೆ ಬರ್ದಂಗಿರ್ತಾರೆ ನಜ್ಜಿ. ಹ್ಮ್ ಇಲ್ಲಿ ಫೇಮಸ್ ಮಾಡವ್ರೆ ಅನ್ನೋಡಲ್ಲಿ. ಅಲ್ಲಿ ಮ್ಯಾಲಿರೋದು ಚಾಮುಂಡೇಶ್ವರಿ ವಿಗ್ರಹ, ಪಂಚಲೋಹದ್ದು ಇಲ್ಲ ಕಂಚಿಂದು ಅಂತೆ. ಹಾ, ಇದೇ ಅಂತ ದೊಡ್ಡದಿರೋದು ಈ- ಈ ತರದ್ದು. ಆ, ಇನ್ನೆಲ್ಲೂ ಈ ತರ ಪ್ರತಿಮೆ ಹೊರಗಡೆ ಮಾಡಿಲ್ವಂತೆ. ಹ್ಮ್ ಅದಕ್ಕೆ ಜನ ಬಂದ್ ಬಂದ್ ನೋಡ್ಕೊಂಡು ಮೊಬೈಲ್ನಾಗೆಲ್ಲಾನು ಯೂಟ್ಯೂಬ್ನ ಪಾಟೂಬ್ನಾಗೆಲ್ಲ ಬಿಡ್ತಾರಮ್ಮ. ಇಲ್ಲಿ ಹೋಗ್ ಬಂದಿದೀವಿ, ಚೆನ್ನಾಗೈತೆ, ಹೋಗ್ ಬರ್ರಿ ಹೋಗ್ ಬರ್ರಿ ಅಂತಾನ ಮೊಬೈಲ್ನಾಗೆಲ್ಲ ಇತ್ತಲ್ಲ, ನೀನು ನಿನಗೂ ತೋರಿಸಿದ್ದೆ, ನೋಡಿದ್ದಲ್ಲ. ಹ್ಮ್ ಹೂ ಕಡೆ ಅಮ್ಮಣ್ಣಿ, ಬಂದ್ ಹೋಗ್ಬೋದು ಹೇಳಮ್ಮ. ಆ ಕಡೆ ಅಮ್ಮಣ್ಣಿ, ಆ ಕಾಯಿ ಕಟ್ತೀವಿ ಅಂತಂದ್ರಲ್ಲ, ಹೋಗ್ ಕಟ್ಟನ ಹೋಗ್ರಿ. ಪ್ರಮೀಳಮ್ಮ, ಏ ಸುಶೀಲಮ್ಮ, ನೀವಿಬ್ರು ಹೋಗ್ ಕಟ್ಬೋಗ್ರಿ. ಏ ಸವಿತಮ್ಮ, ನೀನು ಹೋಗ್ಕೇನೆ?
ಯಾಕೆ ಪುಟ್ರಂಗಜ್ಜಿ, ನಾವೇನು ಹೋಗ್ಬಾರ್ದೆ? ನಮ್ಮ ಮೂವಾರ ಹೋಗ್ತೀವಿ, ನೀವಿಬ್ರು ಅಜ್ಜರು ಎಲ್ಲಿ ಕುಕ್ಕಳ್ಳಿರಿ, ಬತ್ತೀವಿ ರಾಪ್ ನಂಗೆ ಹೋಗಿ ಹಿಂಗ್ ಬತ್ತೀವಿ.
ಕೆಂಪಕ್ಕೋ, ಅಡ್ಕೆಲೆ ಗಿಡ್ಕೆಲ್ಲ ತಂದಿದ್ಯಾ ಇಲ್ವಣೆ? ಅಡ್ಕೆಲೆ ಇರ್ತತ ಇಲ್ಲಿ, ಅವ್ರು ಬರೋ ಓಟೊತ್ತಿಗೆ ಒಂದ್ ತಡಿಗೆ ಹಾಕ್ಯಮನ. ಅಮ್ಮ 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 ರಾಮ, ಒಂದಿವ್ಸ ನೀರು ಕುಡಿಬೇಕಾಯಿತ್ತು, ಬಿಸಿಲು ಉರಿತೈತಿ. ಹ್ಞೂ, ಅವ್ರು ಬಂದಾಗ ತತ್ತಾರೆ ಬಾಟ್ಲಾಗ ನೀರ ಕುಡಿಯೋಣ. ಬಾ ಕುಕ ಬಾ ಇಲ್ಲಿ. ನೋಡಕ್ಕ ಪ್ರಮೀಳಕ್ಕಯ್ಯ, ಈಗ ಇಲ್ಲಿ ಬಸವಣ್ಣನ ಪ್ರತಿಮೆ ಐತೆ, ಇಲ್ಲಿ ನೀರು ಒಯ್ತಾರೆ. ನೀರು ಒಯ್ಸ್ಕೊಂಡು ಆ ಕಡೆ ಕಾಯಿ ಕಟ್ಟಬೇಕು. ಹಾ, ಹೊರಗಡೆ ಅಲ್ಲಿ ಬಸವಣ್ಣನ ಸನ್ನಿಧಿ ಅಂತ ಐತಲ್ಲ, ಅಲ್ಲಿ ಹಿಂದೆ ಕಾಯಿ ಕೊಡ್ತಾ ಇದ್ದಾರೆ. ಮೊದ್ಲು ನಾವು ಕಾಯಿ ತರ್ಬೇಕಾಯ್ತು, ಮರ್ತು ಬಂದ್ಬಿಟ್ವಿ. ಹೋಗಿ ಕಾಯಿ ತಗೊಂಬರೋಣ ಬಾ.
ಅಲ್ಲ ಕಣೆ ಸುಶೀಲಮ್ಮ, ನಾನೇನು ಅನ್ಕೊಂಡಿದ್ದೆ, ಚೆನ್ನಾಗೈತಲ್ಲ ದೇವಸ್ಥಾನ, ಬಂದಿದ್ಕೂ ಏನಿದಿಲ್ಲ ಕಣಮ್ಮ, ದರ್ಶನನೂ ಆತು, ಪ್ರಸಾದ ಬೇರೆ ಕೊಡ್ತಾರಂತ ಹಿಂದೆ ಉಂಡ್ಕೊಂಡು ಹೋಗೋಣ ಕಣಮ್ಮ. ಹಂಗೇನ ಇಲ್ಲೆಲ್ಲನ ದರ್ಶನ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ.
ಇದ್ಯಾಕ್ರೆ ಅಮ್ಮ ಹಿಂಗ್ ಬಂದ್ರಿ? ಆ, ಕಾಯಿ ಕಟ್ಟು ಬಂದ್ರಿ ಅಲ್ಲೇನ? ಬಸವಣ್ಣನ್ ತಕೊ ಇದೀವಿ ನಾವು, ಅಲ್ಲಿ ನೀರು ಒಯ್ಸ್ಕೊಂಬನ ಅಂತ. ಮೊದ್ಲು ಕಾಯಿ ತಗೊಂಬರ್ಬೇಕಂತ ಅಲ್ಲಿ ಕಾಯಿ ತಂದು ಅಲ್ಲಿ ಪ್ರದಕ್ಷಿಣೆ ಹಾಕಿ ಆ ಕಾಯಿ ಕಟ್ಬೇಕಂತೆ ನೀರು ಒಯ್ಸ್ಕೊಂಡು. ಹ್ಞೂ, ಅದಕ್ಕೆ ಒಂದು ಕೆಲಸ ಮಾಡ್ರಿ, ಅಲ್ಲಿ ಪ್ರಸಾದ ಕೊಡ್ತಾರೆ ಅಲ್ಲ, ಅಲ್ಲಿರ್ರಿ, ನಾವು ಕಾಯಿ ಕಟ್ಟಿ ಬರ್ತೀವಿ. ಹೆಂಗ? ಓ ಓ ಬರ್ರಿ ಅಮ್ಮಣ್ಣಿ, ರಪ್ನ ರಪ್ಪನ್ ಬರ್ರಿ, ನೀವು ಅಲ್ಲೇ ಅದು ಇದು ನೋಡ್ಕೊಂಡು ಕುಕೊಂಡಿರ. ಕಾಯಿ ಕಟ್ಟಿ ಬರ್ರಿ, ಪ್ರಸಾದ ತಾಂಡು ಪ್ರಸಾದ ಊಟ ಮಾಡಿ ಹೊರಟು ಬಿಡೋಣ ಊರಿಗೆ.
ಅಯ್ಯ ಅಯ್ಯ, ಏ ಪುಟ್ರಂಗಜ್ಜಿದ್ ಎಲ್ಗಾನ ಹೋದ್ರುನು ನಿನ್ಗೆ ನಿಂಬಳವಿಲ್ಲ, ನೀ ಎಲ್ಲ ಒಂದ್ಸಣ ಕೂಕಮನ ನಿಂತ್ಕಮನ ನೋಡ್ಕೊಂಡು ಹೋಗೋಣ ಅಂತಾನ. ಊರಾಗಿಂದ ಹೊರಡು ಹೋಗ್ಲು ಅಷ್ಟೇನ, ತಡವಾತು ತಡವಾತು ಬರ್ರಿ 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 ಅಂತ ಹೊರಡಿಸ್ತೀಯ. ಈಗ ಎಲ್ಗಾನ ಬಂದಾಗ್ಲೂ ನೆಮ್ಮದಿಯಾಗಿ ನಿಂತ್ಕೊಂಡು ನೋಡ್ಕೊಂಡು ಹೋಗಕ್ ಬಿಡಲ್ಲ. ಆ, ತಡಿ ಒಂದ್ರ ಒಟ್ಟು ಹೋಗೋಣ, ಅಲ್ಲಿ ಮಂತಾಗೇನ್ ಮಟ್ಟೆ ಇಚ್ಚೆ ಹೋಗಿ.
ನೋಡ ನೋಡ ಈ ಸವಿತಾ ಮುನ್ನ, ಅಲ್ಲ, ನಿನ್ನ ಗಂಡ ನಿನ್ಗೆ ಏರಿಕ್ಕಲ್ಲ, ಅದಕ್ಕೆ ಹಿಂಗ ಅಂತ್ಯ. ಹಾ, ನಮ್ಮ ಮನೆಗೆ ನಮ್ಮ ಅಜ್ಜ ಕುಣಿತಾನ ಹಂಗೇನ, ಹೋದ್ರೊಂದ್ ದಿನ ಎಲ್ಲ ಹೋಗ್ತೀರಾ ಅಂತಾನ, ಅದಕ್ಕೆ ಹೇಳಿದ್ದು. ಹಾ, ಹೋಗ್ರಮ್ಮ ಈಗೇನು ಆ ಕಾಯಿ ಪಾಯಿ ಕಟ್ಟಿ ಆತನ ತಾಮಂಗಿರೋ ತಾಂಡು ರಪ್ನ ಬರ್ರಿ, ನಾನು ಕೆಂಪಜ್ಜಿ ಇಲ್ಲೇ ಕುಂತಿರ್ತೀವಿ, ಇಲ್ಲ ಅಂದ್ರೆ ಅಲ್ಲಿ ಪ್ರಸಾದ ಕೊಡ್ತಾರಲ್ಲ ಅಲ್ಲಿ ಹೋಗಿರ್ತೀವಿ, ರಪ್ಪನ್ ಬರ್ರಿ. ಹಾ
ಅತ್ತೆ, ಕಾಯಿ ಕಟ್ತೀವಲ್ಲ,
ಏನೋ ಅನ್ಕಂಡು ಕಟ್ಟಾನ. ಇನ್ನೇನಂತ ಬೇಡ್ಕಂ ಚಾಮಣ್ಣಿ, ಆ ತಾಯಿ ನಮ್ಮವ್ವ ಕಾಪಾಡ್ಕೊಂಡು ಹೋಗ್ಬೇಕು. ನನ್ನ ಮಗನಿಗೆ ಒಳ್ಳೆ ವಿದ್ಯಾಭ್ಯ ವಿದ್ಯಾ ಬುದ್ಧಿ ಕೊಡಮ್ಮ, ಆರೋಗ್ಯ ಭಾಗ್ಯ ಕೊಡಮ್ಮ, ಮನೆಯನ್ನೆಲ್ಲ ಚಂದ ಕಾಪಾಡ್ಕೊಂಡು ಹೋಗಮ್ಮ, ಎಲ್ಲಾರ್ಗು ಒಳ್ಳೇದು ಮಾಡ್ತಾಯಿ ಅಂತಾನ ಕಟ್ಟು ಬಾ. ಹಾಂ ಹ್ಞೂ ಸರ್ಕಣತೆ ಆತು. ಸವಿತಕಯ್ಯ ನಡಿ.